கண்டினியூ தான். ஆனால் கடைசியில் வந்து வண்டி ஃபுல் கொஞ்சம் நவுந்துருங்க. அப்படியே மேலே பக்கத்தில் போகக்கூடாது, ரோப்புக்கு தான்.
Okay okay okay.
கரெக்டாக இது கரெக்டாக சார், கரெக்டாக இருக்கு. ரெண்டு ரெண்டு அடி gap. Ready sir, ready, silent, ready, on action.
Slowly, slowly. Wait, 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 wait. Slowly, slowly down, slowly down. Slowly, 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 slowly. First நினைக்கிறேன். சொல்ல போறாரு இப்போ. எதுவும் ஆகல, எதுவும் ஆகல.
Kollywood star hero Ajith Kumar ಬೇರೆ ನಟರಿಗಿಂತ ಸ್ಪೆಷಲ್. ಸಿನಿಮಾ ಹಾಗೂ ವೈಯಕ್ತಿಕ ಬದುಕನ್ನ ಬೇರೆಯಾಗಿ ನೋಡುವ ನಟ. ಸಿನಿಮಾದಿಂದ ಬಿಡುವು ಸಿಕ್ಕಾಗ ಬೈಕ್ ಏರಿ ಪ್ರವಾಸಕ್ಕೆ ಹೊರಡುತ್ತಾರೆ. ಕಾರ್ ರೇಸ್ನಲ್ಲಿ ಕೂಡ ಆಸಕ್ತಿ ಹೆಚ್ಚು. ಸಿನಿಮಾ ಇದ್ದಾಗ ಸಿನಿಮಾ, ಬಿಡುವಿದ್ದಾಗ ತನ್ನ ಪ್ಯಾಷನ್ ಕಡೆಗೆ ಗಮನ ಹರಿಸುವ ನಟ ಅಜಿತ್ ಕುಮಾರ್ ಈಗ vidamuyarchi ಅನ್ನುವ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಕಳೆದ ಕೆಲವು ತಿಂಗಳುಗಳಿಂದ ಈ ಸಿನಿಮಾ ಶೂಟಿಂಗ್ ನಡೀತಾ ಇದೆ. ಇದೊಂದು ಪಕ್ಕಾ ಆಕ್ಷನ್ ಎಂಟರ್ಟೈನರ್ ಸಿನಿಮಾ ಆಗಿದ್ದು ಅಜಿತ್ ಕುಮಾರ್ ಡೇಂಜರಸ್ ಸ್ಟಂಟ್ಗಳಲ್ಲಿ ನಟಿಸ್ತಾ ಇದ್ದಾರೆ. ಸದ್ಯಕ್ಕೀಗ ಇನ್ನೊಂದಷ್ಟು ವಿಡಿಯೋಗಳು social media ದಲ್ಲಿ ಸದ್ದು ಮಾಡ್ತಾ ಇದೆ. vidamuyarchi Tamil ಚಿತ್ರರಂಗದ most expected cinema. Ajith Kumar ಈ ಸಿನಿಮಾದಲ್ಲಿ ಹೈ ವೋಲ್ಟೇಜ್ ಆಕ್ಷನ್ ಸೀಕ್ವೆನ್ಸ್ಗಳಲ್ಲಿ ನಟಿಸ್ತಾ ಇರೋದು ಈಗಾಗಲೇ ಹೊರಬಿದ್ದಿರೋ ತುಣುಕುಗಳೇ ಹೇಳ್ತಾ ಇದೆ. ಇತ್ತೀಚೆಗೆ ಇನ್ನೂ ಡೇಂಜರಸ್ ಕಾರು ಸ್ಟಂಟ್ಗಳಲ್ಲಿ ನಟಿಸ್ತಾ ಇದ್ದಾರೆ. ಇದರ ಮೇಕಿಂಗ್ ವಿಡಿಯೋಗಳನ್ನ ಈಗ ಚಿತ್ರತಂಡ social media ದಲ್ಲಿ ಹಂಚಿಕೊಂಡಿದೆ. ಇದೇ ಸಿನಿಮಾ ಸಾಹಸ ದೃಶ್ಯವೊಂದರಲ್ಲಿ ಅಜಿತ್ ಕಾರು ಚಲಾಯಿಸುವಾಗ ಅಪಘಾತವಾಗಿತ್ತು. ಅಜಿತ್ ಚಲಾಯಿಸುತ್ತಿದ್ದ ಕಾರು ಗಾಳಿಗೆ ತೂರಿ 3 ಪಲ್ಟಿಯಾಗಿತ್ತು. ಇದು vidamuyarchi ಸಿನಿಮಾದ ದೃಶ್ಯಕ್ಕಾಗಿಯೇ ಮಾಡಿದ ಸ್ಟಂಟ್ ಆಗಿದ್ದರೂ ಸ್ವತಃ ಅಜಿತ್ ಅವರೇ ಅದರಲ್ಲಿ ಭಾಗವಹಿಸಿದ್ದರು. 3 ಪಲ್ಟಿ ಹೊಡೆದ ಕಾರಿನಲ್ಲಿ ಅಜಿತ್ ಕುಮಾರ್ ಇದ್ದರು. ಇದರ ಮೇಕಿಂಗ್ ದೃಶ್ಯಗಳನ್ನು ನೋಡಿ ನೆಟ್ಟಿಗರು ಬೆಚ್ಚಬಿದ್ದರು. ಈಗ ಮತ್ತೊಮ್ಮೆ ಇಂತಹದ್ದೇ ಭಯ ಬೀಳಿಸುವ ಸ್ಟಂಟ್ಗಳಲ್ಲಿ ಅಜಿತ್ ನಟಿಸ್ತಾ ಇದ್ದಾರೆ.
ಈ ವಿಡಿಯೋ social media ದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈ ವಿಡಿಯೋದಲ್ಲಿ ಕ್ರೇನ್ ಸಹಾಯದಿಂದ ಕಾರನ್ನ ಮೇಲಕ್ಕೆ ಎತ್ತಲಾಗಿದೆ. ಅದರೊಳಗೆ ಅಜಿತ್ ಕುಮಾರ್ ಹಾಗೂ ಮತ್ತೊಬ್ಬ ನಟ ಆರವ್ ಕೂಡ ಜೊತೆಗಿದ್ದಾರೆ. ಕ್ರೇನ್ ಸಹಾಯದಿಂದ ಅಜಿತ್ ಹಾಗೂ ಆರವ್ ಇದ್ದ ಕಾರು ಗಾಳಿಯಲ್ಲಿ ಗಿರಿಗಿರನೆ ತಿರುಗುವ ದೃಶ್ಯ ನೋಡಿ ನೆಟ್ಟಿಗರು ಬೆಚ್ಚಿ ಬಿದ್ದಿದ್ದಾರೆ. ಈ ದೃಶ್ಯವನ್ನ ಚಿತ್ರೀಕರಣ ಮಾಡುವಾಗ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿತ್ತು. ಆದರೂ ಡೋಪ್ ಬಳಸದೆ ಸ್ವತಃ ಅಜಿತ್ ಈ ಸಾಹಸ ದೃಶ್ಯಗಳಲ್ಲಿ ಭಾಗಿಯಾಗಿದ್ದನ್ನ ನೋಡಿ ಅಭಿಮಾನಿಗಳು ಮೆಚ್ಚಿಕೊಂಡಿದ್ದಾರೆ. ಅಜಿತ್ ಕುಮಾರ್ ಸಾಹಸಗಳನ್ನ ನೋಡಿ ನೆಟ್ಟಿಗರು ಸಾಲು ಸಾಲಾಗಿ ಕಾಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಸಿನಿಮಾಗೆ ಪ್ರಾಣ ಕೊಡೋದು ಅಂದ್ರೆ ಇದೆ ಅಂತ ನೆಟ್ಟಿಗರು ಕಮೆಂಟ್ ಮಾಡಿದರೆ, ಇನ್ನೊಬ್ಬರು ಅಜಿತ್ ಅದಕ್ಕೆ ನಿಮಗೆ ಇಷ್ಟೊಂದು ಅಭಿಮಾನಿಗಳಿದ್ದಾರೆ ಎಂದಿದ್ದಾರೆ. ಈ ಸಿನಿಮಾದಲ್ಲಿ ಅಜಿತ್, ಆರವ್ ಜೊತೆ ತ್ರಿಷಾ, ರೆಜಿನಾ ಹಾಗೂ ಅರ್ಜುನ್ ಸರ್ಜಾ ಪ್ರಮುಖ ಪಾತ್ರಗಳಲ್ಲಿ ನಟಿಸ್ತಾ ಇದ್ದಾರೆ.